H D K ಹೊಟ್ಟೆಪಾಡಿಗಾಗಿ, ಪಕ್ಷದ ಅಸ್ತಿತ್ವಕ್ಕಾಗಿ ಬಿಜೆಪಿಗೆ ಹೋಗಿದ್ದಾರೆ. ಜೆಡಿಎಸ್ ಸೆಕ್ಯುಲರ್ ಪಾರ್ಟಿ, ಜಾತ್ಯತೀತ ಅಂದಿದ್ರು, ಆದ್ರಿಗಾಗಿದ್ದೇನು? ಎಚ್ ಡಿ kumaraswamy ವಿರುದ್ಧ ಈಗ ಸಚಿವ chaluvaraswamy ಗುಡುಗಿದ್ದಾರೆ, ಹಲವು ಪ್ರಶ್ನೆಗಳನ್ನು ಹಾಕಿದ್ದಾರೆ. hdk ತಮ್ಮ ಪಕ್ಷ ಉಳಿಬೇಕು, ಹೊಟ್ಟೆಪಾಡಿಗೋಸ್ಕರ ಬಿಜೆಪಿಗೆ ಹೋಗಿರೋದವರು, ಅಂದ್ರೆ ಮೈತ್ರಿ ಮಾಡ್ಕೊಂಡಿರೋದು. ಜೆಡಿಎಸ್ ಸೆಕ್ಯುಲರ್ ಪಾರ್ಟಿ, ಜಾತ್ಯತೀತ ಅಂದ್ರು, ಈಗಾಗಿದ್ದೇನು? chaluvaraswamy kumaraswamy ಅವರಿಗೆ ಈ ಪ್ರಶ್ನೆ ಎತ್ತಿದ್ದಾರೆ. ಮೋದಿ ಪ್ರಧಾನಿ ಆದ್ರೆ ದೇಶ ಬಿಟ್ಟು ಹೋಗ್ತೀನಿ ಅಂತ ದೇವೇಗೌಡರು ಈ ಹಿಂದೆ ಹೇಳಿದ್ರು, ನೆನಪಿದ್ಯಾ? ಮುಂದಿನ ಜನ್ಮ ಅಂತಿದ್ರೆ ಮುಸ್ಲಿಮ್ ಆಗಿ ಹುಟ್ಟಬೇಕು ಅಂತಿದ್ರು, ಅವೆಲ್ಲ ಏನಾಯ್ತು? ಪಾಪ hdk ಅದೆಷ್ಟು ಸಾರಿ ಬಿಜೆಪಿ ಆರ್ ಎಸ್ ಎಸ್ ಬಜರಂಗ ದಳಕ್ಕೆ ಬೈದ್ರಾ ಬೈತಾ ಇದ್ರಲ್ವಾ, ಈಗ ಹೊಟ್ಟೆಪಾಡಿಗಾಗಿ ಪಕ್ಷದ ಅಸ್ತಿತ್ವಕ್ಕಾಗಿ ಬಿಜೆಪಿ ಜೊತೆ ಕೈ ಜೋಡಿಸಿದ್ದಾರೆ ಅಂಥೇಳಿ ಸಚಿವ chaluvaraswamy ವ್ಯಂಗ್ಯವನ್ನ ಮಾಡಿದ್ದಾರೆ, ಪ್ರಶ್ನೆಗಳನ್ನು ಹಾಕಿದ್ದಾರೆ. ದೇವೇಗೌಡರು ಏನಂದಿದ್ರು? ಮೋದಿ ಪ್ರಧಾನಿ ಆದರೆ ನಾನು ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು, ಮುಂದಿನ ಜನ್ಮ ಅಂತಿದ್ರೆ ನಾನು ಮುಸ್ಲಿಂ ಆಗಿ ಹುಡ್ತೀನಿ ಅಂತ ಹೇಳಿದ್ರು. ಅವೆಲ್ಲ ಎಲ್ಲಿ ಹೋದು ಮಾತುಗಳು? ಈಗ ನೋಡಿದ್ರೆ ಅದೇ ಪಕ್ಷದ ಜೊತೆಗೆ ಕೈ ಜೋಡಿಸಿದ್ದಾರೆ ಅಂತ ವ್ಯಂಗ್ಯ ಮಾಡಿದ್ದಾರೆ.
ದೇವೇಗೌಡರು ಏನ್ ಹೇಳ್ತಿದ್ರು, ನಾನು ಸೆಕ್ಯುಲರು, ನಾನು ಜಾತ್ಯತೀತ ಅಂತಿದ್ರು. ಏನಾಯ್ತು ಇವತ್ತು ತೀರ್ಮಾನ? ಮೋದಿ ಪ್ರಧಾನಿ ಆದ್ರೆ ಮನೆ ಊರ್ ದೇಶ ಬಿಟ್ಟು ಹೋಗ್ತೀನಿ ಅಂದ್ರು. ನಾನು ಇನ್ನೊಂದ್ಸಲ ಮುಸ್ಲಿಮ್ಸ್ ಆಗ್ಬಿಡ್ಬೇಕು ಅಂದ್ರು. ಏನಾಯ್ತು ಅವೆಲ್ಲ? ಈ ಚುನಾವಣೆ ಹಿಂದೆ Kumaraswamy ಆರ್ ಎಸ್ ಎಸ್ ಅನ್ನ, ಬಿಜೆಪಿನ, ಮೋದಿನ, ಬಜರಂಗ ದಳನ ಯಾವ ಮಟ್ಟಕ್ಕೆ ಏಳಿಸಿದಾರೆ ಎಲ್ಲ ವಾಟ್ಸಪ್ ಅಲ್ಲಿ ನೋಡ್ತೀರಾ. ಅವರು ಹೊಟ್ಟೆಪಾಡಿಗೋಸ್ಕರ, ಅವ್ರ ಪಕ್ಷದ ಅಸ್ತಿತ್ವಕ್ಕೋಸ್ಕರ ಅವ್ರು ಹೋಗಿದ್ದಾರೆ. ಜನತಾದಳ ಇಲ್ಲಿವರೆಗೆ ದೇವೇಗೌಡರು ಏನ್ ಹೇಳ್ತಿದ್ರು, ನಾನು ಸೆಕ್ಯುಲರು, ನಾನು ಜಾತ್ಯತೀತ ಅಂತಿದ್ರು. ಏನಾಯ್ತು ಇವತ್ತು ತೀರ್ಮಾನ? ಮೋದಿ ಪ್ರಧಾನಿ ಆದ್ರೆ ಮನೆ ಊರ್ ದೇಶ ಬಿಟ್ಟು ಹೋಗ್ತೀನಿ ಅಂದ್ರು. ನಾನು ಇನ್ನೊಂದ್ಸಲ ಮುಸ್ಲಿಮ್ಸ್ ಆಗ್ಬಿಡ್ಬೇಕು ಅಂದ್ರು. ಏನಾಯ್ತು ಅವೆಲ್ಲ? ಈ ಚುನಾವಣೆ ಹಿಂದೆ Kumaraswamy ಆರ್ ಎಸ್ ಎಸ್ ಅನ್ನ, ಬಿಜೆಪಿನ, ಮೋದಿನ, ಬಜರಂಗ ದಳನ ಯಾವ ಮಟ್ಟಕ್ಕೆ ಏಳಿಸಿದಾರೆ ಎಲ್ಲ ವಾಟ್ಸಪ್ ಅಲ್ಲಿ ನೋಡ್ತೀರಾ.